ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲಿ ನೋಡಿದ್ರು ಗೃಹಲಕ್ಷ್ಮಿಯದೇ ವಿಚಾರಗಳು ಹರಿದಾಡ್ತಾ ಇರುವಂತದ್ದು. ಸೊ ಎಲ್ಲರಿಗೂ ಸಂತೋಷದ ಸುದ್ದಿ. ಇವತ್ತು ಆಲ್ರೆಡಿ ಸೋಮವಾರ, ನಾನು ಆಲ್ರೆಡಿ ಬೆಳಗ್ಗೆ ಸಹ ವಿಡಿಯೋನ ಮಾಡಿ ಹಾಕಿದ್ದೀನಿ. ಬಟ್ ಸ್ಟಿಲ್ ಇನ್ನೂ ಒಂದ್ ಸ್ವಲ್ಪ ಜನರಿಗೆ ಇದ್ರ ಬಗ್ಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ನಿಜವಾಗ್ಲೂ ಹಣ ಬರುತ್ತಾ ಅಂತ ಕೂಡ ತುಂಬಾ ಜನ ಡೌಟ್ ಅಲ್ಲೇ ಇದ್ದೀರಾ. ಖಂಡಿತವಾಗ್ಲೂ ಇವತ್ತು ಹಣ ಬರುತ್ತೆ. ಆದ್ರೆ ಅದಕ್ಕೆ ಆಗಿರುವಂತ ಒಂದ್ ಸ್ವಲ್ಪ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಕೂಡ ಸರ್ಕಾರದವರು ತಿಳಿಸಿರುವಂತದ್ದು. ಅದ್ರ ಬಗ್ಗೆ ಪೂರ್ತಿ ವಿವರಣೆನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಸೊ ಇವತ್ತು gruhalakshmi ಯೋಜನೆ ಹಣ ಅದು ವಿಚಾರ ಬೇಗ ಬಂದಿರೋದ್ರಿಂದ ನಿಮಗೆ ನಾಲ್ಕು ಗಂಟೆಗೆ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ಇವತ್ತು ವಿಡಿಯೋನ ನಾನು ನೆಕ್ಸ್ಟ್ ಪೋಸ್ಟ್ಪೋನ್ ಮಾಡ್ತಾ ಇದ್ದೀನಿ. ಸೊ ಯಾಕಂದ್ರೆ gruhalakshmi ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ ಆಗಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಪ್ರತಿನಿತ್ಯ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ವಿಡಿಯೋಸ್ ಮಿಸ್ ಆಗಿದ್ರೆ ನಿಮಗೆ ಫೋನ್ಗೆ ನೋಟಿಫಿಕೇಶನ್ ಸಮೇತ ಬರುತ್ತೆ. ಸೊ ಇವಾಗ ಗೃಹಲಕ್ಷ್ಮಿಯ ಹಣ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣ ತನಕ ಬರಬೇಕು. ಹದಿನಾಲ್ಕನೇ ಕಂತಿನ ಹಣ ಬಿಟ್ಬಿಡಿ, ಹನ್ನೆರಡು ಹದಿಮೂರನೇ ಕಂತಿನ ಹಣ ಸಮೇತ ಇನ್ನೂ ಬರಬೇಕಾಗಿದೆ. ಬಹಳಷ್ಟು ಮಹಿಳೆಯರಿಗೆ ಹಣ ಇನ್ನ ಬಂದಿಲ್ಲ. ಸೊ ಇವಾಗ ಸರ್ಕಾರದವರು ಅಂದ್ರೆ ಮೊನ್ನೆ ಬೆಳಗಾವಿಯಲ್ಲಿ ಒಂದು ಮೀಟಿಂಗ್ ನಡೆದಿರುವಂತದ್ದು, ಅದರಲ್ಲಿ ಸಚಿವೆ ಆಗಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಹನ್ನೆರಡು ಹದಿಮೂರನೇ ಕಂತಿನ ಹಣನ ನಾವು ಎರಡು ಹಂತವಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ ಅಂತ ಹೇಳಿ. ಸೊ ಇವತ್ತು ಅಕ್ಟೋಬರ್ ಏಳನೇ ತಾರೀಕಾಗಿದೆ. ಇವತ್ತು ಹನ್ನೆರಡನೇ ಕಂತಿನ ಹಣನ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೇನೆ ಆ ಹದಿಮೂರನೇ ಕಂತಿನ ಹಣನ ಒಂಬತ್ತನೇ ತಾರೀಕು, ಅಂದ್ರೆ ಇನ್ನೆರಡು ದಿನ ಬಿಟ್ಟು ಒಂಬತ್ತನೇ ತಾರೀಕು ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಎಲ್ಲಾರ ಖಾತೆಗೂ ಯಾವಾಗ ಬಂದು ಜಮಾ ಆಗುತ್ತೆ ಅನ್ನೋದನ್ನು ತುಂಬಾ ಜನರ ಕ್ವಶನ್ ಮಾರ್ಕ್ ಆಗಿದೆ ಅಲ್ವಾ. ಸೊ ಯಾವಾಗ ಈ ಹಣ ನಿಮ್ಮ ಖಾತೆಗಳಿಗೆ ತಲುಪುತ್ತೆ ಅಂತ ಹೇಳಿದ್ರೆ ಇನ್ನು ಐದು ದಿನ ಬೇಕಾಗುತ್ತೆ. ಇವರು ಸರ್ಕಾರದಿಂದ ಅಪ್ರೂವಲ್, ನಿಮ್ಗೆ ಗೊತ್ತಿರೋ ಹಾಗೆ ಸಿದ್ದರಾಮಯ್ಯ ಅವರು ಅಪ್ರೂವಲ್ ಕೊಡ್ತಾ ಇರ್ಲಿಲ್ಲ. ಅವ್ರದ್ದು ಮೂಡ ಹಗರಣ ಕೇಸ್ ಆಗಿದ್ದರಿಂದ ಅವ್ರು ಅದರಲ್ಲಿ ಬ್ಯುಸಿ ಆಗಿದ್ದರಿಂದ gruhalakshmi ಯೋಜನೆಗೂ ಸಹ ಹೊಡೆತ ಬೀಳ್ತಿತ್ತು. ಜೊತೆಗೆ ಆ ಎಲ್ಲ ಕಡೆ ಕಾಂಟ್ರವರ್ಸಿ ನಡೀತಿತ್ತು, ಹಣ ಕೊಡಲ್ಲ ಬಿಡು, ಇವ್ರ ಹತ್ರ ಹಣ ಇಲ್ಲ ಬಿಡು ಅಂತ ಹೇಳಿ ಕಾಂಟ್ರವರ್ಸಿ ಕೂಡ ನಡೀತಾ ಇರೋದನ್ನ ನೀವು ನೋಡ್ತಾ ಇದ್ರಿ ಸೋಷಿಯಲ್ ಮೀಡಿಯಾಗಳಲ್ಲಿ. ಸೊ ಇವಾಗ ಸಿಗ್ನೇಚರ್ ಹಾಕಿದ್ದಾರೆ. ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ ಅವರು ಡಿ ಬಿ ಟಿಗೆ ಪುಷ್ ಮಾಡ್ತಾರೆ. ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ ಡಿ ಬಿ ಟಿ ಸ್ಟೇಟಸ್ ಅಲ್ಲಿ ನಿಮ್ಮ ಒಂದು ಪರಿಸ್ಥಿತಿನ ಇವತ್ತು ಸಂಜೆ ಮೇಲೆ ನೀವು ಚೆಕ್ ನ ಮಾಡ್ಕೊಳ್ಳಿ. ಯಾಕಂದ್ರೆ ಇವಾಗ ಬೆಳಗ್ಗೆ ಹನ್ನೊಂದುವರೆಯಿಂದ ನಿಮ್ಗೆ ಹಣನ ಹಾಕ್ಲಿಕ್ಕೆ ಆಲ್ರೆಡಿ ಶುರು ಮಾಡ್ತಾ ಇದ್ದಾರೆ. ಸೊ ನೀವೇನ್ ಮಾಡಿ, ಸಂಜೆ ಮೇಲೆ ಡಿ ಬಿ ಟಿ ಸ್ಟೇಟಸ್ ನ ಚೆಕ್ ಮಾಡಿ, ನಿಮ್ಗೆ ಅಮೌಂಟ್ ರಿಸೀವ್ಡ್ ಅಂತ ಹೇಳಿ ರಿಫ್ಲೆಕ್ಟ್ ಆಗುತ್ತೆ. ಬಟ್ ನಿಮ್ಮ ಬ್ಯಾಂಕ್ಗೆ ಬರೋದಿಕ್ಕೆ ಐದು ದಿನ ಕಾಲಾವಕಾಶನ ಕೇಳಿದ್ದಾರೆ. ಸೊ ಡಿ ಬಿ ಟಿಗೆ ಬಂದಿದೆ ಅಂತ ಹೇಳಿದ್ರೆ ನಿಮ್ಗೆ ಆಲ್ಮೋಸ್ಟ್ ಹಣ ಕೈಗೆ ಸೇರ್ ಸೇರಿರೋ ಹಾಗೇನೆ. ಸೊ ಇನ್ನೆರಡು ದಿನ ಬಿಟ್ಟು ಒಂಬತ್ತನೇ ತಾರೀಕು ಮತ್ತೆ ಹಣನ ರಿಲೀಸ್ ಮಾಡ್ತಾರೆ. ಸೊ ಬರೋಬ್ಬರಿ ಈ ವಾರದಲ್ಲಿ ನಿಮ್ಮೆಲ್ಲರಿಗೂ ಈ ಎರಡು ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿನ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಕ್ಲಾರಿಟಿನ ಕೊಟ್ಟಿದ್ದಾರೆ. ಸೊ ಡಿ ಬಿ ಟಿ ಸ್ಟೇಟಸ್ನ ನೀವು ಸಾಯಂಕಾಲ ಹೋಗಿ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬೇಗ ರಿಫ್ಲೆಕ್ಟ್ ಆಗುತ್ತೆ ಆದಷ್ಟು ಬೇಗ. ಸೊ ಇದು ಕರೆಂಟ್ ಅಪ್ಡೇಟು gruhalakshmiಯ ಬಗ್ಗೆ. ದಯವಿಟ್ಟು ಗಾಬರಿ ಆಗಬೇಡಿ ಜನ, ಹಾಗೇನೆ ಏನು ಗೊಂದಲಗಳಿಗೆ ಒಳಗಾಗಬೇಡಿ. ನಿಮ್ಮ ಬ್ಯಾಂಕ್ಗೆ ಬರೋದಕ್ಕೆ ಟೈಮ್ ತಗೊಳುತ್ತೆ, ಆದರೆ ಅಮೌಂಟ್ನ ಸರ್ಕಾರದವರು ರಿಲೀಸ್ ಮಾಡಿದ್ದಾರೆ. ಇದೊಂದು ಮೇಜರ್ ಅಪ್ಡೇಟ್ ಆಗಿತ್ತು. ಸೊ ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.